ಆ, ನಮಸ್ಕಾರ R P I info YouTube channel ಸ್ವಾಗತ. ಈ ವಿಡಿಯೋದಲ್ಲಿ KSET ಅರ್ಹತಾ ಕ್ವಾಲಿಫಿಕೇಷನ್ ತಮಗೆಲ್ಲ ಗೊತ್ತಿದೆ. ಸುಮಾರು ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಪ್ರತಿ ವರ್ಷ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ತಾ ಬರ್ತಾರೆ. ಪ್ರೆಸೆಂಟ್ಲಿ ಈ ಕ್ರೈಟೀರಿಯಾದಲ್ಲಿ ಈ ಜನರಲ್ ಮೆರಿಟ್ ಆಗಿರ್ಬೋದು, two A, two B, three A, three B ಇವುಗಳಿಗೆಲ್ಲ ಯಾವ ರೀತಿಯಾಗಿ ಹಂಚಿಕೆ ಮಾಡ್ತಾರೆ ಅನ್ನೋದನ್ನು ಇಲ್ಲಿ ತಮಗೆ ಹೇಳ್ತಾ ಬರ್ತೀನಿ ಅಂತ. ಹೀಗಾಗಿ ನಾನು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಡಾಕ್ಯುಮೆಂಟನ್ನು ಎವಿಡೆನ್ಸ್ ಆಗಿಟ್ಕೊಂಡು, ಫಾರ್ the reference ಆಗಿಟ್ಕೊಂಡು ನಿಮಗೆ ಹೇಳ್ತಾ ಬರ್ತೀನಿ ಅಂತ. ತಮಗೆಲ್ಲ ಗೊತ್ತಿರುವ ಹಾಗೆ ಆಲ್ರೆಡಿ ಆಗಿ ಒಂದು ಲಕ್ಷ ಜನ ಈ ವರ್ಷ ನೋಂದಣಿಯನ್ನು ಮಾಡ್ಕೊಂಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಯು ಜಿ ಸಿ ರೂಲ್ಸ್ ಪ್ರಕಾರ ಏನಿದೆ, ಸಿಕ್ಸ್ ಪರ್ಸೆಂಟ್ ಕ್ರೈಟೀರಿಯಾ ಅಂದರೆ ಸಿಕ್ಸ್ ಪರ್ಸೆಂಟ್ ಅಂದರೆ ಒಂದು ಲಕ್ಷಕ್ಕೆ ಆರು ಸಾವಿರ ಜನರು ಈ ವರ್ಷ ಕೆಸೆಟನ್ನು ಫಾ ಪಾಸ್ ಮಾಡ್ತಾರೆ. ಓಕೆ, ಈ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಏನಾದರೂ ವೆರಿಫಿಕೇಷನ್ ವೇರಿಯೇಷನ್ ಆಗುತ್ತಾ ಅನ್ನೋದನ್ನು ಸಹಿತ ಇಲ್ಲಿ ನಾನು ತಮಗೆ ಹೇಳ್ತಾ ಬರ್ತೀನಿ ಅಂತ. ನಾವು ಹೋದ ವರ್ಷದ ಒಂದು ಡಿಟೇಲನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಹೋದ ವರ್ಷದ ಒಂದು ರಿಸಲ್ಟ್ ಕ್ರೈಟೇರಿಯಾವನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ತಾವು ನೋಡ್ಬೋದು ಇಲ್ಲಿ ಟೋಟಲ್ ಆಗಿ ಸೆವೆನ್ ಪರ್ಸೆಂಟ್ ಕ್ರೈಟೇರಿಯಾದಲ್ಲಿ ಕೊಟ್ಟಿದ್ದಾರೆ. ಅಂದರೆ ನಾರ್ಮಲಾಗಿ ಸಿಕ್ಸ್ ಪರ್ಸೆಂಟ್ ಕೊಡ್ತಾರೆ. ಓಕೆ, ಅಲ್ಲಿ ಹೆಚ್ಚು ಕಡಿಮೆ ಆ- ಆಗುತ್ತೆ. ಯಾಕಂತಂದರೆ ಬಹಳಷ್ಟು ಜನ ಕೆಲವೊಂದು ಸರಿ ಸ್ಕೋರನ್ನು ಹೆಚ್ಚು ಮಾಡಿರ್ತಾರೆ. ಆವಾಗೆಲ್ಲ ಅವ್ರನ್ನ ಬಿಡ್ಲಿಕ್ಕೆ ಆಗಂಗಿಲ್ಲ. ಯಾಕಂದರೆ ಇಲ್ಲಿ ನಮ್ಮಲ್ಲಿ ಏನಿದೆ, ಕಾಸ್ಟು ಮತ್ತು ಸಬ್ಜೆಕ್ಟನ್ನು ನೋಡಬೇಕಾಗುತ್ತೆ. ಓಕೆ, ಕೆಲವೊಂದಿಷ್ಟು ಅಭ್ಯರ್ಥಿಗಳು ಕಾಸ್ಟ್ನಿಂದ ಭಾಳಷ್ಟು ಸ್ಕೋರ್ ಮಾಡಿರ್ತಾರೆ, ಆ ಸಬ್ಜೆಕ್ಟಿಂದ ಡೌನ್ ಆಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವ್ರನ್ನೂ ಕನ್ಸಿಡರ್ ಮಾಡಬೇಕಾಗುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಸಿಕ್ಸ್ ಪರ್ಸೆಂಟ್ನಿಂದ ಸೆವೆನ್ ಪರ್ಸೆಂಟಿಗೆ ಜಂಪ್ ಮಾಡಬೇಕಾಗುತ್ತೆ. ಹೀಗಾಗಿ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೆವೆನ್ ಪರ್ಸೆಂಟ್ ಕ್ರೈಟೀರಿಯಾದಲ್ಲಿ ಏನು ಮಾಡ್ತಾರೆ, ಸೆಲೆಕ್ಷನನ್ನು ಮಾಡ್ತಾ ಬರ್ತಾರೆ. ಒಂದು ಲಕ್ಷ ಹದಿನೇಳು ಸಾವಿರಕ್ಕೆ ಆರು ಸಾವಿರದ ಆರುನೂರು ಜನರನ್ನು ಸೆಲೆಕ್ಷನ್ ಮಾಡ್ತಾರೆ. ಓಕೆ, ಅದೇ ರೀತಿಯಾಗಿ ಕೆಟಗಿರಿ ವೈಸ್ ನೋಡ್ತಾ ಬರೋದಾಗಿತ್ತು ಅಂದರೆ, ಯಾವ್ಯಾವ ಕೆಟಗಿರಿಗೆ ಎಷ್ಟೆಷ್ಟು ಪರ್ಸೆಂಟೇಜ್ ಕೊಟ್ಟಿದ್ದಾರೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ತಾವು ನೋಡ್ಬೋದು ಇಲ್ಲಿ. ಆ, ಇಲ್ಲಿ ನೋಡ್ರಿ, ಅನ್ರಿಸರ್ವ್ ಅಂದರೆ ಜನರಲ್ ಮೆರಿಟಿಗೆ ಸಿಕ್ಸ್ ಪಾಯಿಂಟ್ ಏಯ್ಟ್ ಟು ಕೊಟ್ಟಿದ್ದಾರೆ. ನಮ್ಮ ಪ್ರಕಾರ ಆ್ಯಕ್ಚುಲಿ ಎಲ್ಲವಕ್ಕೂ ಸಿಕ್ಸ್ ಕೊಡಬೇಕು. ಓಕೆ, ಎಲ್ಲವಕ್ಕೂ ಸಿಕ್ಸ್ ಕೊಡಬೇಕು. ಬಟ್ ಅಲ್ಲಿ ಪರ್ಸೆಂಟೇಜ್ ವೇರಿಯೇಷನ್ ಆಗಿರೋದ್ರಿಂದ ಇದು ಸಹಿತ ವೇರಿಯೇಷನ್ ಆಗುತ್ತೆ. ಟೋಟಲ್ ಆಗಿ ಅವರು ಸಿಕ್ಸ್ ಪರ್ಸೆಂಟ್ ಮಾಡಬೇಕು. ಅಂದರೆ ಯು ಜಿ ಸಿ ರೂಲ್ಸ್ ಏನಿರುತ್ತೆ, ಎಲ್ಲದೂ ಸಿಕ್ಸ್ ಕೊಟ್ಟು ಲಾಸ್ಟಿಗೆ ಸಿಕ್ಸ್ ಆಗಬೇಕು. ಇಲ್ಲೇನಾಗಿದೆ, ವೇರಿಯೇಷನ್ ಆಗಿ ಲಾಸ್ಟಿಗೆ ಅವರು ಮೇಂಟೈನ್ ಮಾಡಿರಲ್ಲ, ಸಿಕ್ಸ್ ಪರ್ಸೆಂಟನ್ನು ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದ್ರೆ ನೋಡ್ಬೋದು ಇಲ್ಲಿ general merit six six point eight two, S ಸಿದವರಿಗೆ six percent ಇದೆ, ಎಸ್ ಟಿದವರಿಗೆ ಸೆವೆನ್ ಪರ್ಸೆಂಟ್ ಇದೆ, ಕೆಟಗಿರಿ ಒಂದವರಿಗೆ ಸೆವೆನ್ ಪರ್ಸೆಂಟ್ ಇದೆ, ಟು ಎದವರಿಗೆ ನೈನ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಟೂ ಬಿದವರಿಗೆ ಏಯ್ಟ್ ಪರ್ಸೆಂಟ್ ಇದೆ, ತ್ರೀ ಎದವರಿಗೆ ಸಿಕ್ಸ್ ಪಾಯಿಂಟ್ ಫೈವ್ ನೈನ್ ಇದೆ, ತ್ರೀ ಬಿದವರಿಗೆ five point seven five percentage ಕೊಟ್ಟಿದ್ದಾರೆ. ಟೋಟಲ್ ಆಗಿ ಸೆವೆನ್ ಪರ್ಸೆಂಟೇಜ್ ಕ್ರೈಟೀರಿಯಾದಲ್ಲಿ ಆಯ್ಕೆ ಮಾಡಿದ್ದಾರೆ. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ನೀವು ನೋಡ್ಬೋದು, ಹೆಚ್ಚು ಅಪಿಯರ್ ಆದಂಥ ಕ್ಯಾಟಗಿರಿ ನೋಡ್ತಾ ಬರೋದಾಗಿತ್ತು ಅಂದರೆ ಇಲ್ಲಿ ಎಸ್ ಸಿದಲ್ಲಿ ಹೆಚ್ಚು ಹೆಚ್ಚು ಜನರು ಕೆ ಸೆಟ್ಗೆ ಅಪಿಯರ್ ಆಗಿದ್ದರು. ಸೆಕೆಂಡ್ ನೋಡ್ತಾ ಬರೋದಾಗಿತ್ತು ಅಂದರೆ ಟೂ ಎದಲ್ಲಿ ಅತಿ ಹೆಚ್ಚು ಜನ ಅಪಿಯರ್ ಆಗಿದ್ದಾರೆ, ಅಂದರೆ ಎಕ್ಸಾಮನ್ನು ಬರೆದಂಥ ಕ್ಯಾಂಡಿಡೇಟ್ಗಳು. ನೆಕ್ಸ್ಟ್ ನೋಡ್ತಾ ಬರೋದಾಗಿತ್ತು ಅಂದರೆ ತ್ರೀ ಬಿದಲ್ಲಿ ಅತಿ ಹೆಚ್ಚು ಜನ ಅಪಿಯರ್ ಆಗಿದ್ದಾರೆ. ಇಲ್ಲೂ ಸಹಿತ ಕ್ವಾಲಿಫೈಡಲ್ಲಿ ಸಹಿತ ನೋಡ್ತಾ ಬರೋದಾಗಿದೆ, ಈ ಸ್ಟಾರ್ ಏನು ಹಾಕಿದಾರಲ್ಲ, ಈ ಸ್ಟಾರ್ ಎಲ್ಲ ಜಿ ಎಮ್ದಲ್ಲಿ ಸೆಲೆಕ್ಷನ್ ಆದಂಥವ್ರು. ಈ ಉದಾಹರಣೆಗಾಗಿ ಎಸ್ ಸಿಯಲ್ಲಿ ಇಷ್ಟು ಜನ ಅಪಿಯರ್ ಆಗಿ ಹನ್ನೊಂದು ಸಾವಿರದ ಒಂದು ಸಾವಿರದ ಒಂದೂರ ಇಪ್ಪತ್ತಾರು ಜನ ಎಸ್ ಸಿಯಲ್ಲಿ ಸೆಲೆಕ್ಷನ್ ಆಗಿದ್ದಾರೆ ಮತ್ತು ಎಸ್ ಸಿ ಅವರು ಮುನ್ನೂರ ಆರು ಜನ. ಏನು ಮುನ್ನೂರ ಆರು ಜನ ಏನಿದಾರಲ್ಲ, ಇಲ್ಲಿ ಸ್ಟಾರ್ ಹಾಕಿದಂಥ ಮುನ್ನೂರ ಆರು ಜನ ಇವರು ಜನರಲ್ ಮೆರಿಟಿಗೆ ಸೆಲೆಕ್ಷನ್ ಆಗಿದ್ದಾರೆ ಅಂತ. ಹೀಗಾಗಿ ಒಂದು ಸ್ಟಾರ್ಗಳನ್ನು ಹಾಕಿದ್ದಾರೆ. ಸ್ಟಾರ್ ಎಲ್ಲ ಜನರಲ್ ಮೆರಿಟಿಗೆ ಆಯ್ಕೆಯಾದಂಥ ಅಭ್ಯರ್ಥಿಗಳು. ಅಂದರೆ ಈ ರೀತಿಯಾಗಿ ಅವ್ರು ಏನು ಮಾಡ್ತಾರೆ, ಮ್, ಪ್ರತಿಯೊಂದು ಸೆಕ್ಷನ್ದಲ್ಲೂ ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾವನ್ನು ಮೇಂಟೈನ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ. ಪರ್ಸೆಂಟೇಜ್ ವೇರಿಯೇಷನ್ ಆಗಿರೋದ್ರಿಂದ ಅಲ್ಲೇನಾಗುತ್ತೆ, ಸಿಕ್ಸ್ ಪರ್ಸೆಂಟ್ ಕ್ರೈಟೇರಿಯಾ ತೊಗೊಳಿಕ್ಕೆ ಬರೋಂಗಿಲ್ಲ. ಈ ನೈನ್ ಪರ್ಸೆಂಟೇ ಕೊಡಬೇಕಂತಿಲ್ಲ ಟೂ ಎದವರಿಗೆ. ಇದು ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೂ ಹೋಗುವಂಥ ಚಾನ್ಸ್ ಇರುತ್ತೆ. ಯಾಕಂದರೆ ಟೂ ಎದಲ್ಲಿ ಏನಿದೆ, ಹದಿನೈದು ಪರ್ಸೆಂಟ್ ಇರೋದ್ರಿಂದ ಮತ್ತು ಹೆಚ್ಚು ಜನ ಕಾಂಪಿಟೇಷನ್ಸ್ ಕಾಂಪಿಟೇಟರ್ ಅಲ್ಲಿ ಇರೋದ್ರಿಂದ ಏನಾಗುತ್ತೆ ಅಂತಂದರೆ, ಮತ್ತು ಕ್ವಾಲಿಫೈಯರ್ ಆಗೋದ್ರಿಂದ, ಇಲ್ಲಿ ಕ್ವಾಲಿಫೈ ಆಗೋ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಅಲ್ಲೇನಾಗುತ್ತೆ, ನೈನ್ ಪರ್ಸೆಂಟು ಈ ರೀತಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಓಕೆ, ಈ ವರ್ಷವೂ ಸಹಿತ ಇಷ್ಟರಲ್ಲೇ ಬರುತ್ತೆ, ಹೆಚ್ಚು ಕಡಿಮೆ ಆಗೋದಿಲ್ಲ. ಸಿಕ್ಸು ಸೆವೆನು ಇಷ್ಟರಲ್ಲೇ ಬಂದು ಟೋಟಲ್ ಆಗಿ ಅವ್ರು ಏನು ಮಾಡ್ತಾರೆ, ಸಿಕ್ಸ್ ಟು ಸೆವೆನ್ ಪರ್ಸೆಂಟನ್ನು ಫಿಕ್ಸ್ ಮಾಡ್ತಾ ಬರ್ತಾರೆ. Okay, thank you.